ಪ್ರತಿ ವರ್ಷದಂತೆ ಈ ಬಾರಿನೂ ಏನೈತಿ, ಆರ್.ಬಿ. ತಿಮ್ಮಾಪುರ ಸಾಹೇಬರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ RBT foundation ವತಿಯಿಂದ ಹಾಗೂ ಆರೋಗ್ಯ ಸಮಿತಿ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ನೀವು ರಕ್ತದಾನ ಮಾಡೋದರಿಂದ ಜೀವದಾನ ಮಾಡಿದ ಹಾಗೆ. ಯಾಕಂದ್ರೆ ಈ ರಕ್ತದಾನ ನೀವು ಮಾಡೋದರಿಂದ ಬಾಡಿ ಒಳಗೆ ನಿಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಆಮೇಲೆ ಏನೈತಿ, ಕ್ಯಾನ್ಸರ್ ಸಮಸ್ಯೆ, ಗಂಟಲು ಕ್ಯಾನ್ಸರ್ ಆಗಿರ್ಬೋದು ಮತ್ತು ರಕ್ತದ ಒತ್ತಡದಿಂದ ಆಗಿರ್ಬೋದು, ಇಂಥ ಕೆಲವೊಂದು ಕಾಯಿಲೆಗಳು ಏನು ಬರ್ತಾವೆ ಅದರಿಂದ ನಿವಾರಣೆ ಆಗ್ತೈತಿ. ನೀವು ಏನು ಡೊನೇಟ್ ಮಾಡ್ತಿರಲ್ಲ ರಕ್ತದಾನ, ಇದೇನೈತಿ ಸರ್ಕಾರಿ ಆಸ್ಪತ್ರೆಗೆ ಎಷ್ಟು ತಾಯಿಗಾಗಿರ್ಬೋದು, ಈ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಇಂಥವ್ರು ಬಂದಿರ್ತಾರಲ್ಲ, ಹೆಣ್ಮಕ್ಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಆ ರಕ್ತದ ಸಮಸ್ಯೆ ಇರೋರಿಗೆ ಏನಾಕೈತಿ, ನೀವು ಜೀವದಾನ ಮಾಡಿದ ಹಾಗೆ ಅಂಥೇಳಿ ಎಲ್ಲರೂ ರಕ್ತದಾನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೋತೀನಿ.
ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ ಸಾಹೇಬರು, ಅಬಕಾರಿ ಸಚಿವರು, Karnataka ಸರ್ಕಾರ, ಬೆಂಗಳೂರು ಇವರ 64ನೇ ಜನ್ಮ ನಿಮಿತ್ತೋತ್ಸವವಾಗಿ ಮುಧೋಳ ನಾಗರಿಕರಾದಂಥ ಯೂತ್ ಕಾಂಗ್ರೆಸ್ದವರು ಹಾಗೂ ನಮ್ಮ ಆರೋಗ್ಯ ರಕ್ಷಾ ಸಮಿತಿಯವರು ಹಾಗೂ ನಮ್ಮ ನಗರ ಆರೋಗ್ಯ ಸಮಿತಿಯವರು ಸೇರಿಕೊಂಡು ರಕ್ತದಾನ ಶಿಬಿರವನ್ನು ಆರ್.ಬಿ. ತಿಮ್ಮಾಪುರ ಸಾಹೇಬರ ಜನ್ಮ ಪ್ರಯುಕ್ತ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ತಾಲೂಕಿನ ಜನತೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಹಾಗೂ ತಾಲೂಕಿನ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ರಕ್ತದ ಕೊರತೆ ಇರೋದರಿಂದ ಡಾಕ್ಟರ್ ನಮ್ಮ ಎ.ಜಿ. ಮಾನೆ ಸಾಹೇಬರು ಸ್ವ ಇಚ್ಛೆಯಿಂದ ಇದನ್ನು ಎಲ್ಲರನ್ನೂ ಪ್ರೇರೇಪಿಸಿ ಇದನ್ನು ರಕ್ತದಾನ ಶಿಬಿರ ಹಮ್ಮಿಕೊಂಡು ಅಂತೇಳಿ ನಮ್ಮ ನಿತಿನ್ ಮಾನೆ ಸರ್ ಆಗಿರ್ಬೋದು, ನಮ್ಮ ಕುಳಲಿ ಸರ್ ಆಗಿರ್ಬೋದು, ಲಕ್ಕಪ್ಪ ಬಂಡೋಳ್ರ ಆಗಿರ್ಬೋದು, ಇನ್ನುಳಿದ ಸರ್ವ ಸದಸ್ಯರು ಎಲ್ಲ ಸೇರಿಕೊಂಡು ಇದನ್ನು ರಕ್ತದಾನ ಶಿಬಿರವನ್ನು ಸಾಹೇಬರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ ಸರ್ವ ಜನರು ಕೂಡಿ ಮಾಡ್ತಾ ಇದ್ದೇವೆ. Thank you.
Shri RB. Timmapur ಸಾಹೇಬರ 64ನೇ ಹುಟ್ಟುಹಬ್ಬದ ನಿಮಿತ್ತ 15/9/2025ರಂದು ಸೋಮವಾರ ದಿವಸ ಮುಂಜಾನೆ 10ರಿಂದ ಸಾಯಂಕಾಲ 4 ಗಂಟೆವರೆಗೆ ಬ್ಲಡ್ ಕ್ಯಾಂಪ್ ಮಾಡ್ಕೊಂಡು ಏರ್ಪಾಡು ಮಾಡಿರ್ತೀವಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ. ಅದಕ್ಕೆ ಏನೈತಿ, ಅವ್ರಿಗೆ ಯಾರು ಬ್ಲಡ್ ಡೊನೇಟ್ ಮಾಡ್ತಾರಲ್ಲ ಅವರಿಗೆ ಒಂದೊಂದು ನೆನಪಿನಗೋಸ್ಕರ, ಒಂದು ನೆನಪಿನ ಕಾಣಿಕೆಗೋಸ್ಕರ ಒಂದು ಬ್ಯಾಗನ್ನು ಕೊಡೋದು RBT ಫೌಂಡೇಶನ್ದಿಂದ ಹಮ್ಮಿಕೊಂಡಿರ್ತೀವಿ. ಅದಕ್ಕೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ Valligoudar petrol pump ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.